ರಾಜ್ಯದಲ್ಲಿ ಚುನಾವಣಾ ವಾತಾವರಣ ನಮ್ಮ ಪರವಾಗಿದ್ದು ಬೆಂಬಲಿಸುವಂತ ವಾತಾವರಣವಿದೆ ಎಂದು ನೈಋತ್ಯ ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ Aynuru Manjunath ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ಎಂದು ಮತದಾರರ ಆಡಳಿತ ಪಕ್ಷದ ಕಡೆಗೆ ಒಲವು ತೋರಿಸ್ತಾ ಇದ್ದಾರೆ ಎಂದು ತಮ್ಮ ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ಪದವೀಧರ ಕ್ಷೇತ್ರದ ಚುನಾವಣೆಯ ಪ್ರಚಾರದ ಅಂತಿಮ ಘಟ್ಟವನ್ನು ತಲುಪಿದೆ. ವಾತಾವರಣ ಕಾಂಗ್ರೆಸ್ಸಿನ ಪರವಾಗಿ, ನಮ್ಮ ಪರವಾಗಿ ಚೆನ್ನಾಗೇ ಇದೆ. ನಾನು ಐದು ಜಿಲ್ಲೆಗಳ ಪ್ರವಾಸವನ್ನು ಮಾಡಿಕೊಂಡು ಬಂದಿದ್ದೇನೆ. ಹತ್ತು ದಿನದಲ್ಲಿ ಹೆಕ್ಟಿಕ್, ಕೆಲವೊಮ್ಮೆ ಕೆಲವು ತಾಲೂಕು ಕೇಂದ್ರಗಳು ಬಿಟ್ಟು ಹೋಗಿದ್ದಾವೆ. ಮೂವತ್ತನ್ನು ಮುಟ್ಟಕ್ಕೆ ಸಾಧ್ಯ ಆಗಿಲ್ಲ ಹತ್ತು ದಿವಸದಲ್ಲಿ. ಆದರೆ ಎಲ್ಲ ಕಡೆಗೆ ನಮ್ಮನ್ನು ಬೆಂಬಲಿಸುವಂಥ ಒಂದು ವಾತಾವರಣ ಇದೆ. ವಿಶೇಷವಾಗಿ ನೌಕರರ ಸಮೂಹ, ಖಾಸಗಿ ಮತ್ತು ಸರ್ಕಾರಿ ಅಡ್ವೊಕೇಟ್ಸ್ಗಳು, ಶಿಕ್ಷಕರು ಇತ್ಯಾದಿ ಎಲ್ಲರೂ ಕೂಡ ಪಕ್ಷವನ್ನು ಬೆಂಬಲಿಸುವ ಜೊತೆಗೆ ಸರ್ಕಾರದಿಂದ ಹೆಚ್ಚು ಉಪಯುಕ್ತ ಆಗ್ತದೆ, ತಮ್ಮ ಸಮಸ್ಯೆಗಳು ಬಗೆಹರಿತವೆ ಅಂತಕ್ಕಂಥ ಭರವಸೆಯನ್ನು ಇಟ್ಟುಕೊಂಡಿದ್ದಾರೆ. ಹಾಗಾಗಿ ಆಡಳಿತ ಪಕ್ಷದ ಕಡೆಗೆ ಒಲವನ್ನು ಕೂಡ ತೋರಿಸ್ತಾ ಇದ್ದಾರೆ. ಎರಡನೇದಾಗಿ, ಸತತವಾಗಿ ನಾನು ಸದನದಲ್ಲಿ ನೌಕರರ, ಕಾರ್ಮಿಕರ ಅನ್ಯಾಯಕ್ಕೊಳಗಾದಂಥ ಸಂದರ್ಭದಲ್ಲಿ ಅವರ ಪರವಾಗಿ ನಿಂತು ಮಾಡಿದ ಹೋರಾಟವನ್ನು ಗಮನಿಸಿದ್ದಾರೆ.
ಹೋರಾಟವನ್ನು ಗುರುತಿಸೋದ್ರ ಮೂಲಕ ನನ್ನನ್ನು ಬೆಂಬಲಿಸುವಂಥ
ತೀರ್ಮಾನಕ್ಕೆ ಬಂದಿದ್ದಾರೆ. ಅವರ ಸಮಸ್ಯೆಗಳಿಗೆ ಒಂದು ಅಂತಿಮವಾದಂಥ ಇತ್ಯರ್ಥವನ್ನು ನಾನು ಮಾಡ್ತೇನೆ ಮತ್ತು ಮಾಡಬಹುದು.
ಆಡಳಿತ ಪಕ್ಷದ ಅಭ್ಯರ್ಥಿ ನಾನಾಗಿರೋದ್ರಿಂದ ಸರ್ಕಾರದ ಸಮೀಪ ಇರ್ತೇನೆ, ಹೆಚ್ಚು ಪ್ರಭಾವಿಯಾಗಿ ತಮ್ಮ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರ್ತೇನೆ ಅನ್ನೋಂಥ ವಿಶ್ವಾಸ ಅವರಿಗಿದೆ. ನಾನಾದರೂ ಸಹ ಪ್ರಾರಂಭದಿಂದ ಹೇಳ್ಕೊಂಡು ಬಂದೇನೆ, ಸರ್ಕಾರ ಯಾವುದೇ ಇದ್ದರೂ ಸಹ ನೌಕರರ ಮತ್ತು ಕಾರ್ಮಿಕರ ವಿಷಯ ಬಂದಾಗ ಪಕ್ಷಾತೀತವಾಗಿ ನಿರ್ಭಿಡೆಯಿಂದ ಅವರ ಪರವಾಗಿ ಹೋರಾಟವನ್ನು ಮಾಡಿಕೊಂಡು ಬಂದಿದ್ದೇನೆ, ಮುಂದೆಯೂ ಮಾಡ್ತೇನೆ ಅಂತಕ್ಕಂಥ ವಿಶ್ವಾಸವನ್ನು ಕೊಟ್ಟಿದ್ದೇನೆ. ವಿಶೇಷವಾಗಿ ನಿವೃತ್ತಿ ವೇತನದ ಆತಂಕದಲ್ಲಿರ್ತಕ್ಕಂಥ ಲಕ್ಷಾಂತರ ಸಮೂಹ ನನ್ನ ಮೇಲೆ ಅತ್ಯಂತ ಭರವಸೆಯನ್ನು ಇಟ್ಟುಕೊಂಡಿದೆ. ಅದು ಬಹುದೊಡ್ಡ ಹೊಣೆಗಾರಿಕೆ ನನಗೆ. ಆ ಥರ ಸೇವಾ ಭದ್ರತೆ ಇಲ್ಲದೆ ನರಳ್ತಾ ಇರತಕ್ಕಂಥ ನೌಕರ ಸಮೂಹ, ಶಿಕ್ಷಕರುಗಳು, ಅತಿಥಿ ಉಪನ್ಯಾಸಕರು, ಅತಿಥಿ ಶಿಕ್ಷಕರು ಮತ್ತು ಬೇರೆ ಬೇರೆ ಇಲಾಖೆಯ ಸರ್ಕಾರದ ಇಲಾಖೆಯ ಎಲ್ಲ ನೌಕರರು, ಶಾಲಾ ಕಾಲೇಜುಗಳಲ್ಲಿ ಗ್ರ್ಯಾಜುಯೇಟ್ ಟೀಚರ್ಸ್ಗಳು, ಜಿ ಪಿ ಟಿ ಅವರ ಸಮಸ್ಯೆ, ಇವೆಲ್ಲಕ್ಕೂ ಕೂಡ ತಾರ್ಕಿಕವಾದಂಥ ಒಂದು ಉತ್ತರವನ್ನು ಕಂಡುಕೊಳ್ಳೋದ್ರಲ್ಲಿ ಆಯನೂರು ಮಂಜುನಾಥ್ ಯಶಸ್ವಿ ಆಗ್ತಾರೆ ಅಂತಕ್ಕಂಥ ಅತೀವವಾದ ಭರವಸೆಯನ್ನು ವ್ಯಕ್ತ ಮಾಡಿದ್ದಾರೆ. ನನ್ನನ್ನು ಬೆಂಬಲಿಸುವಂಥವರಿದ್ದಾರೆ. ಹಾಗಾಗಿ ಅತ್ಯುತ್ತಮವಾದಂಥ ವಾತಾವರಣ ನನ್ನ ಪರವಾಗಿ, ಅರ್ಥಾತ್ ಕಾಂಗ್ರೆಸ್ಸಿನ ಪರವಾಗಿ ಕಂಡು ಬರ್ತಾ ಇದೆ. ಅದೇ ಸಂದರ್ಭದಲ್ಲಿ ನಮ್ಮ ಎದುರಾಳಿಯಾಗಿರ್ತಕ್ಕಂಥ ಯಾವುದೇ ಅಭ್ಯರ್ಥಿಗಳು